ಸುಮ್ಮನೆ ಇಟ್ಟಿದ್ದಾರೆ.
ಎಳ್ಳಮವಾಸಿ ಜಾತ್ರೆ ಇದೇ ಬರುವ ಡಿಸೆಂಬರ್ 30ನೇ ತಾರೀಕಿನಂದು ಆರಂಭಗೊಳ್ಳುತ್ತಲಿದೆ. ಡಿಸೆಂಬರ್ 30ನೇ ತಾರೀಕಿನಂದು ಎಳ್ಳಮವಾಸೆಯ ಪ್ರಯುಕ್ತ ತೀರ್ಥ ಸ್ನಾನ, ಡಿಸೆಂಬರ್ 31ರಂದು ಶ್ರೀದೇವರ ವೈಭವದ ರಥೋತ್ಸವ ಹಾಗೂ ಜನವರಿ 1ನೇ ತಾರೀಕಿನಂದು ಶ್ರೀರಾಮೇಶ್ವರ ದೇವರ ಸಂಭ್ರಮದ ತೆಪ್ಪೋತ್ಸವ ಜರುಗಲಿದ್ದು, ಈ 3 ದಿನಗಳ ಕಾಲ ವರ್ಷಂಪ್ರತಿಯಂತೆ ಶ್ರೀರಾಮೇಶ್ವರ ಅನ್ನದಾಸೋಹ ಮಿತ್ರವೃಂದ ಇವರ ಮುಖ್ಯ ನೇತೃತ್ವದಲ್ಲಿ 3 ದಿನಗಳ ಕಾಲ ಎಲ್ಲ ಸದ್ಭಕ್ತ ಬಾಂಧವರಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿದೆ. ಈ ಅನ್ನ ಸಂತರ್ಪಣೆಯಲ್ಲಿ ಎಲ್ಲ ಸದ್ಭಕ್ತ ಬಾಂಧವರು ಭಾಗಿಗಳಾಗಬೇಕೆಂಬ ಸದುದ್ದೇಶದಿಂದ ಹಸಿರು ಹೊರೆ ಕಾಣಿಕೆಯನ್ನ ಸಂಗ್ರಹಿಸಲಾಗುತ್ತಿದ್ದು, ಶ್ರೀರಾಮೇಶ್ವರ ದೇವರ ದಿವ್ಯ ಸನ್ನಿಧಾನದಿಂದ ಹೊರಟು ಬಂದಿರುವ ಹಸಿರು ಹೊರೆ ಕಾಣಿಕೆಯನ್ನ ಸಂಗ್ರಹಿಸುವ ವಾಹನಗಳು ಇದೀಗ ನಿಮ್ಮೆಲ್ಲರ ಅಭಿಮಾನದ ಊರಿಗೆ ಆಗಮಿಸಿದೆ. ನಮ್ಮ ಈ ಹಸಿರು ಕಾಣಿಕೆಯನ್ನ ಸಂಗ್ರಹಿಸುವ ವಾಹನಕ್ಕೆ ಭಕ್ತಾದಿಗಳಾದ ತಾವುಗಳೆಲ್ಲರೂ ಹಸಿರು ಹೊರೆ ಕಾಣಿಕೆಯಾಗಿ ಭತ್ತ, ಅಕ್ಕಿ, ಅಡಿಕೆ, ತೆಂಗಿನಕಾಯಿ, ತರಕಾರಿ ಮುಂತಾದ
14ನೇ ವರ್ಷದಲ್ಲಿ ಶ್ರೀ ರಾಮೇಶ್ವರ ಅನ್ನದಾಸೋಹ ಮಿತ್ರವೃಂದ ಹಾಗೂ ಒಂದು ನಮ್ಮ ಅನ್ನದಾಸೋಹ ಸಮಿತಿಯ ಒಟ್ಟಿಗೆ ಈ ಬಾರಿ ಅದ್ಧೂರಿಯಾಗಿ ಒಂದು ದೊಡ್ಡ ಸಮಿತಿಯನ್ನು ರಚಿಸಿಕೊಂಡು ಅನ್ನದಾಸೋಹ ಮಿತ್ರವೃಂದದವರು ಪ್ರತಿ ವರ್ಷದಂತೆ ಈ ಸಾಲಿನೂ ಹೊರೆ ಕಾಣಿಕೆ ಜಾತ್ರಾ ವಾಹನವನ್ನು ಇವತ್ತಿಂದ ಚಾಲನೆ ಮಾಡಿದ್ದಾರೆ. ಸುಮಾರು 30ರಿಂದ 40 ಸಾವಿರ ಭಕ್ತಾದಿಗಳು ಪ್ರತಿ ವರ್ಷ ಇದರಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ತಾರೆ, ಪ್ರಸಾದ ಸ್ವೀಕರಿಸ್ತಾರೆ. 1 ಲಕ್ಷಕ್ಕಿಂತ ಜಾಸ್ತಿ ಜನ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಪರಶುರಾಮ ಪ್ರತಿಷ್ಠಿತ ಶ್ರೀ ರಾಮೇಶ್ವರನ ಜಾತ್ರೆ ಅನ್ನೋದು ಒಂದು ತೀರ್ಥಹಳ್ಳಿಯಲ್ಲಿ ಹುಟ್ಟಿ ಅನೇಕ ಊರುಗಳಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಿರೋರು ಜಾತ್ರೆ ಟೈಮಿಗೆ ತೀರ್ಥಹಳ್ಳಿಗೆ ಬಂದು ರಾಮೇಶ್ವರನ ಸನ್ನಿಧಿಗೆ ಬಂದು ಸಂತೋಷ ಪಡ್ತಾರೆ. ಹಾಗಾಗಿ ಇದು ಈ ವರ್ಷ ವಿಶೇಷ ಏನಂದ್ರೆ, ಡಿಸೆಂಬರ್ 31 1ನೇ ತಾರೀಕು ನಮ್ಮ ಹೊಸ ವರ್ಷದಿಂದ ತೆಪ್ಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಕಳೆದೆಲ್ಲ ಬಾರಿಕ್ಕಿಂತ ಈ ಬಾರಿ ತುಂಬಾ ಜನ ಸೇರುವ ನಿರೀಕ್ಷೆ ನಾವು ಇಷ್ಟ ಪಟ್ಕೊಂಡಿದ್ದೀವಿ.